ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಮನಸ್ಸಿನ ಒಂದು ಭಾವನಾತ್ಮಕ ಅಥವಾ ಒಂದು ಯೋಜನೆಗಳಲ್ಲಿ ಎದುರಾಗಬಹುದಾದ ಅಡಚಣೆಗಳನ್ನು ದೂರ ಮಾಡಿಕೊಳ್ಳುವ ಒಂದು ದಾರಿಯನ್ನು ಬಾಬಾ ಅಂದರೆ ನೀವು ನಂಬಿದ ದೈವಶಕ್ತಿಗಳು ಈ ಸಮಯದಲ್ಲಿ ನಿಮಗೆ ಯಾವ ರೀತಿ ಒಂದು ಸಹಾಯ ಮಾಡ್ತಾ ಇದ್ದಾವೆ ಅಂದರೆ ಈ ಸಮಯದ ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಈ ಹುಣ್ಣಿಮೆ ಎನರ್ಜಿ ಯಾವ ರೀತಿ ಕನೆಕ್ಟ್ ಆಗಿ ನಿಮಗೆ ಈ ಅಮಾವಾಸ್ಯೆ ಒಳಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸಗಳಲ್ಲಿ ಒಂದು ಒಳ್ಳೆಯ ಉನ್ನತಿಯನ್ನು ತಂದುಕೊಡುತ್ತೆ. ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ನೀವು ಅಂದ್ಕೊಂಡಿದ್ದನ್ನು ಯಾವ ರೀತಿ ನೀವು ಸಾಧನೆ ಮಾಡ್ಕೊಳ್ತೀರಾ ಅಂದರೆ ಅದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀರಾ, ಹಾಗೆ ನಿಮ್ಮ ಕರ್ಮದ ಉದ್ದೇಶವನ್ನು ಯಾವ ರೀತಿ ಮುಂದೆ ತಗೊಂಡು ಹೋಗ್ತೀರಾ ಅನ್ನೋದಕ್ಕೆ ಮೊದಲನೇದಾಗಿ ಬಾಬಾರವರಿಂದ ಇಲ್ಲಿ ನಿಮಗೆ ಒಂದು ವಿಭಿನ್ನವಾದ ಸಂದೇಶ ಸಿಗ್ತಾ ಇದೆ. ಅಂದರೆ ನೀವು ಯಾವ ವಿಚಾರದಲ್ಲಿ ಈ ಸಮಯದಲ್ಲಿ ಮುಂದುವರಿಬೇಕು ಅಂತ ಇದ್ದೀರೋ ಅಂದರೆ ಅಲ್ಲಿ ಒಂದು ಭಾವನಾತ್ಮಕವಾಗಿ ಆ ಸಂಬಂಧದಿಂದ ನಿಮಗೆ ಒಂದು ಪೀಡೆ ಆಗ್ತಾ ಇದೆ, ಅಂದರೆ ನೋವು ಆಗ್ತಾ ಇದೆ, ಹಾಗೆ ನಿಮ್ಮ ಒಂದು ಯೋಜನೆಗಳಲ್ಲಿ ಒಂದು ಅಡಚಣೆಗಳು ಎದುರಾಗ್ತಾ ಇದ್ದಾವೆ. ಆದರೂ ಕೂಡ ನೀವು ನಿಲ್ಲಬಾರ್ದು, ನೀವು ಮುಂದೆ ಹೋಗಬೇಕು. ಈ ಸಮಯ ಉತ್ತಮ ಸಮಯವಾಗಿದೆ. ಯಾರು ಎಷ್ಟೇ ನಿಮ್ಮನ್ನು ತಡೆದ್ರೂ ಕೂಡ, ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡಿದರೂ ಕೂಡ ನಿಮ್ಮ ಆತ್ಮಸಾಕ್ಷಿ ಏನು ಹೇಳ್ತಾ ಇದೆಯಲ್ಲ ಆ ಕೆಲಸವನ್ನು ನೀವು ಮಾಡಬೇಕು. ಅದರ ಪ್ರಕಾರ ನೀವು ಮುಂದುವರಿರಿ ಖಂಡಿತವಾಗಿ. ಯಾಕಂದರೆ ಪರಮಾತ್ಮ ಆತ್ಮ ಬೇರೆ ಅಲ್ಲ. ಅಲ್ಲಿಗೆ ನಿಮ್ಮ ಆತ್ಮ ಅಂದರೆ ನಿಮ್ಮ ಆತ್ಮಸಾಕ್ಷಿ ಏನೋ ನಿಮಗೆ ಇಲ್ಲಿ ಒಂದು ಸೂಚನೆಯನ್ನು ಕೊಡ್ತಾ ಇದೆ ಒಳ ಮನಸ್ಸಿನಿಂದ ಅಂದರೆ ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ಉತ್ತಮವಾದ ತೀರ್ಮಾನವನ್ನು ತೆಗೆದುಕೊಳ್ಳಿ. ಅಂದರೆ ಅದರ ಮಾತನ್ನು ಕೇಳಿ ಖಂಡಿತವಾಗಿ ನೀವು ಮುಂದುವರೆದ್ರೆ ನಿಮ್ಮ ಜೀವನದಲ್ಲಿ ಎದುರಾಗಬಹುದಾದ ಒಂದು ಅಡಚಣೆಗಳಿಂದ ಕೆಲವು ಯೋಜನೆಗಳಲ್ಲಿ ಏನೋ ಒಂದು ಇರಿಸು ಮುರುಸಾಗ್ತಾ ಇದೆ, ಒತ್ತಡ ಉಂಟಾಗ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ತಾ ಇದ್ರಲ್ಲ, ಅವೆಲ್ಲವೂ ನಿವಾರಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೊದಲನೇದಾಗಿ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಎರಡನೇದಾಗಿ, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಒಳ್ಳೆಯ ವಿಚಾರಗಳಿಂದ ಹಿಂದೆ ಸರಿಬೇಡಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಯಾಕಂದರೆ ನೀವು ಏನೊಂದು ಒಳ್ಳೆಯ ಯೋಜನೆಗಳಿಂದ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮುಂದೆ ಸಾಗ್ತಾ ಇದ್ದಾರಲ್ಲ, ಅದರಲ್ಲಿ ನೀವು ದೃಢವಾದ ಭರವಸೆಯನ್ನು ಇಟ್ಕೊಂಡು ಮುಂದುವರೆದಾಗ ಆ ಕೆಲಸ ನಿಮಗೆ ಉನ್ನತಿಯನ್ನು ತಂದುಕೊಡುತ್ತೆ. ಹಾಗೆ ಆ ಕರ್ಮ ನಿಮ್ಮನ್ನು ಸದಾ ಕಾಪಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಹಾಗಾಗಿ ನೀವು ನಿಮ್ಮನ್ನು ಗೌರವಿಸಿ, ಆದರಿಸಿ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಒಳಹೊಕ್ಕು ನೀವು ಅರ್ಥ ಮಾಡಿಕೊಂಡಾಗ ಖಂಡಿತವಾಗಿಯೂ ಬೇರೆಯವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿ ಬಿಡಲಿ, ನೀವು ಹೇಗಿರಬೇಕು ಅನ್ನೋ ರೀತಿಲಿ ನಿಮಗೆ ಅರ್ಥ ಆಗುತ್ತೆ. ಅದು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನೀವು ಒಂದು ಐಷಾರಾಮಿ ಜೀವನದ ಅಂದರೆ ಸಂಪತ್ತಾಗಿರ್ಬೋದು, ಇಲ್ಲವೇ ಕೆಲವೊಂದು ಸಕಾರಾತ್ಮಕ ವಿಚಾರಗಳಲ್ಲಿ ನಿಮ್ಮನ್ನು ಬದಲಾಯಿಸಿಕೊಳ್ಳುವ ರೀತಿ ನೀತಿಗಳನ್ನು ನಿಮ್ಮ ವ್ಯಕ್ತಿತ್ವ ಕಾಣುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಶೇಷವಾದ ಒಂದು ಸಂದೇಶ ಸಿಗ್ತದೆ. ಒಟ್ಟಾರೆಯಾಗಿ ನೀವು ಏನನ್ನು ಒಂದು ಡಿಸರ್ವ್ ಮಾಡಿದಿರಲ್ಲ ಜೀವನದಲ್ಲಿ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಿ, ಅದಕ್ಕೋಸ್ಕರ ಒಂದು ವಿಶೇಷವಾದ ಕರ್ಮದ ಕಡೆ ನಿಮ್ಮನ್ನು ಪ್ರಾಮಾಣಿಕವಾದ ರೀತಿಯಲ್ಲಿ ಅದರಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ನೀವು ನಿಷ್ಠೆಯಿಂದ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಈ ಈ ಸಮಯ ಎಷ್ಟು ಒಳ್ಳೆಯದಾಗಿದೆ ನಿಮ್ಮ ಪಾಲಿಗೆ ಅಂದರೆ ನೀವು ಅಂದ್ಕೊಂಡಿದ್ದು ನಿಮ್ಮ ಜೀವನದಲ್ಲಿ ನೀವು ಪಡೆದುಕೊಳ್ತೀರಾ. ಅಂದರೆ ನೀವು ಏನು ಮಾಡಲಿಕ್ಕೆ ಹೊರಟಿದ್ದೀರಲ್ಲ ಆ ವಿಚಾರದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗೆ ಇದೇ ತಿಂಗಳಲ್ಲಿ ನೀವು ಅಂದ್ಕೊಂಡಿರುವ ಒಂದು ಯೋಜನೆಯಲ್ಲಿ ಅಡಚಣೆಗಳು, ನಿರಾಸೆಗಳು ಎದುರಾಗಬಹುದು ಅನ್ನುವ ಸೂಚನೆ ಸಿಗ್ತಾ ಇದೆ. ಅಂದರೆ ಯಾರಾದರೂ ನಿಮ್ಮ ಯೋಜನೆಗೆ ಸಹಕಾರ ಕೊಡದೆ ಹೋಗಬಹುದು. ಅಂದರೆ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ಸಹಕಾರ ನೀಡ್ತೀನಿ, ಸಹಾಯ ಮಾಡ್ತೀನಿ ಅಂತ ಹೇಳಿದವರು ನಿಮಗೆ ಮೋಸ ಮಾಡಬಹುದು ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ಆದರೆ ಆ ವಿಚಾರ ನಿಮ್ಮ ಮನಸ್ಸಿಗೆ ಬಹಳ ನೋವನ್ನು ತರುತ್ತೆ. ಆದರೂ ಇಲ್ಲಿ ಒಂದು ಪಾಠವನ್ನು ನೀವು ಕಲಿತೀರಾ ಅನ್ನುವ ಸಂದೇಶ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ಗುರುವಿಗೆ ಆ ವಿಚಾರವನ್ನು ಶರಣಾಗಿಸಿ ನೋಡಿ, ಅಲ್ಲಿ ನಿಮಗೆ ಪರಿವರ್ತನೆ ಸಿಗ್ಬೋದು ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಹೇಳ್ತಾ ಇದೆ. ಅಂದರೆ ಎಲ್ಲಿ ನಿಮಗೆ ಒಂದು ಮೋಸ ಆಗತ್ತೆ ಇಲ್ಲ ಅಂದರೆ ನಿಮ್ಮ ಎನರ್ಜಿಯ ಪ್ರಕಾರ ನೀವು ಯಾವ ವಿಚಾರವನ್ನು ಯಾರೆದುರಿಗೆ ಒಂದು ಸಹಾಯವನ್ನು ಬಯಸಿ ಇಟ್ಟಿದ್ದೀರೋ ಅಲ್ಲಿ ಏನಾದರೂ ಒಂದು ಅಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಇಲ್ಲ ಅವರು ಏನಾದರೂ ನಿಮಗೆ ಸಹಾಯ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಅನಿಸಿದರೆ ತಕ್ಷಣವೇ ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ, ನನ್ನ ಪರಿಸ್ಥಿತಿ ಹೀಗಿದೆ, ನಾನು ಸಹಾಯವನ್ನು ಕೋರಿದ್ದೀನಿ ಗುರುವೇ, ನೀವು ನನಗೆ ಯಾವುದಾದ್ರೂ ರೀತಿಯಲ್ಲಿ ದಾರಿ ಮಾಡಿಕೊಡಿ ಅಂತೇಳಿ ನಿಮ್ಮ ಪ್ರಾರ್ಥನೆಯನ್ನು ಇಟ್ಟಾಗ ನಿಷ್ಕಲ್ಮಶ ಭಾವದಿಂದ ಅದಕ್ಕೆ ಬೇರೆಯದೇ ರೀತಿಯಲ್ಲಿ ಒಂದು ಸಹಾಯ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ತಿಳಿಸ್ತಾ ಇದೆ. ಹಾಗಾಗಿ ನೀವು ಅದರಲ್ಲಿ ಪ್ರಯತ್ನ ಪಡಬಹುದು. ಅಂದರೆ ಈ ಸಮಯ ಯಾವ ರೀತಿ ಇದೆ ಅಂದರೆ ನಿಮ್ಮ ಒಳ ಬಲವನ್ನು ಪರೀಕ್ಷಿಸಲು ಕೆಲವು ಸಮಸ್ಯೆಗಳು ನಿಮಗೆ ಎದುರಾಗಿದ್ದಾವೆ, ಹಾಗಾಗಿ ಅವುಗಳನ್ನು ಎದುರಿಸಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಹಳೆಯ ಯೋಜನೆಗಳು ವಿಫಲತೆ ಹೊಂದಿದ್ದಾವೆ, ಇಲ್ಲ ಅಂತಲ್ಲ, ಹಾಗಂತ ನಿರಾಶೆಗೆ ಒಳಗಾಗಬೇಡಿ. ಹೊಸ ಬದಲಾವಣೆಗೆ ಇವು ಸಹ ದಾರಿ ಮಾಡಿಕೊಡ್ತಾ ಇರ್ತವೆ ಅನ್ನುವ ಒಂದು ಸಕಾರಾತ್ಮಕ ಯೋಜನೆಯೊಂದಿಗೆ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿತಾನೆ ಹೋಗಬೇಕು, ಕುಗ್ಗಬಾರ್ದು, ದುರ್ಬಲತೆಗೆ ಜಾರಬಾರ್ದು ಅನ್ನೋ ರೀತಿಲಿ ಗುರುವು ನಿಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅಂದರೆ ಯಾವುದೋ ಒಂದು ನಿಮ್ಮ ಕೈ ತಪ್ಪಿ ಹೋಯಿತು ಅಂದರೆ ಅದೇ ಕೊನೆಯಲ್ಲ, ಅದು ನಿಮ್ಮ ಆರಂಭ ಅಂತೇಳಿ ನೀವು ಹೊಸದೊಂದು ಚೇತನದೊಂದಿಗೆ ನೀವು ಮುಂದುವರಿರಿ, ಬಲವಾದ ವಿಶ್ವಾಸದೊಂದಿಗೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಒಂದು ಭರವಸೆಯನ್ನು ತುಂಬ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿದ್ದೀನಿ, ನೀವು ಮುಂದೆ ಸಾಗಿ, ಗುರುವಾಗಿ ಮಾರ್ಗದರ್ಶನ ಸಿಗುತ್ತೆ, ನಾನು ಹಿಂದೆ ನೆರಳಿನಂತೆ ನಿಮ್ಮನ್ನು ರಕ್ಷಣೆ ಮಾಡ್ತಿದ್ದೀನಿ ನಿಮ್ಮ ದೃಢವಾದ ನಂಬಿಕೆಗೆ ಅನುಸಾರವಾಗಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಇಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ಜೀವನದಲ್ಲಾಗಿರ್ಬೋದು, ವೃತ್ತಿಯ ಒಂದು ವಿಚಾರದಲ್ಲಿ ಒಂದು ಬಡ್ತಿಯನ್ನು ತಂದುಕೊಡುತ್ತೆ. ಅಂದರೆ ಒಂದು ಬದಲಾವಣೆ ಆಗುತ್ತೆ. ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗೋದಾಗಿರ್ಬೋದು, ಒಂದು ಉತ್ತಮವಾದ ಕೆಲಸ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಅದರಿಂದ ನೀವು ಸಂತೋಷವನ್ನು ಪಡ್ಕೊಳ್ತೀರಾ. ಹಾಗೆ ತುಂಬ ಮುಂದೆ ಉತ್ತಮವಾದ ಯಶಸ್ಸು ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಒಂದಕ್ಕೊಂದು ವಿಚಾರಗಳು ನಿಮ್ಮನ್ನು ಒಳ್ಳೆಯದ್ರ ಕಡೆನೇ ಕರ್ಕೊಂಡು ಹೋಗ್ತಾ ಇದ್ದಾವೆ. ಈಗ ಒಂದು ಸಣ್ಣ ಕೆಲಸ ಮಾಡ್ತಾ ಇದ್ದೀರಾ, ಅದರಿಂದ ನಿಮಗೆ ಪ್ರಮೋಷನ್ ಆಗಿ ಮುಂದೆ ದೊಡ್ಡ ಕೆಲಸಕ್ಕೆ ಹೋಗ್ತೀರಾ. ಹಾಗೆ ನಿಮ್ಮನ್ನು ಉನ್ನತವಾದ ಯೋಜನೆಗಳತ್ತ ಗುರುವು ಕರೆದೊಯ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸಿನ ಒಂದು ಶುದ್ಧತೆಯ ಆಲೋಚನೆಗಳು, ಉತ್ತಮವಾದ ಕರ್ಮಗಳು ನಿಮಗೆ ಈ ಸಮಯದಲ್ಲಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾವೆ. ಈ ಸಮಯದಲ್ಲಿ ನಿಮ್ಗೆ ಅನಿಸ್ಬೋದು, ನಾನು ತುಂಬಾ ಎಲ್ಲ ರೀತಿಯಲ್ಲಿ ಪ್ರಯತ್ನ ಪಟ್ಟರೂ ಕೂಡ ನನಗೆ ಸೋಲೇ ಕಾರಣವಾಗಿದ್ದಾವೆ ಅಂತೇಳಿ. ಆದರೆ ಇಲ್ಲಿ ನಿಮ್ಮ ಒಳ ಮನಸ್ಸಿಗೆ ಒಂದು ಧೈರ್ಯವನ್ನು ನೀಡ್ತಾ ಇದ್ದಾವೆ. ಹಾಗೆ ನೀವು ದುರ್ಬಲರಾಗಬಾರ್ದು ಅನ್ನೋ ರೀತಿಲಿ ಎಷ್ಟೇ ಕುಗ್ಗಿದ್ರೂ ಕೂಡ ನೀವು ಎದ್ದು ನಿಲ್ಲಬೇಕು, ನಿಮ್ಮ ಒಂದು ಆತ್ಮಶಕ್ತಿಯನ್ನು ನೀವು ಹೊರಗಡೆ ತಗೊಂಡು ಬರಬೇಕು ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಸಹಕಾರ ನೀಡ್ತದೆ. ಅಂದರೆ ನಿಮ್ಮ ವ್ಯಕ್ತಿತ್ವವನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದಾರೆ ಈ ರೀತಿಯಾಗಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತದೆ. ಹಾಗಾಗಿ ಯಾವುದಕ್ಕೂ ಹೆದರಬೇಡ್ರಿ, ಕುಗ್ಬೇಡ್ರಿ, ಮುಂದೆ ಸಾಗಿ. ಇದು ಸ್ಥಿರವಲ್ಲ. ಅಂದರೆ ಈಗಿರುವ ಒಂದು ಕಷ್ಟ ಹಾಗೆ ದುಃಖ ಸಮಸ್ಯೆ ಏನಿದೆಯಲ್ಲ ಅದು ಸ್ಥಿರವಾಗಿರೋದಿಲ್ಲ, ಯಾವುದೂ ಕೂಡ ಸ್ಥಿರವಾಗಿರೋದಿಲ್ಲ. ಅಂದರೆ ಇದು ಹೇಗೆ ಸ್ಥಿರವಾಗಿರಲಿಕ್ಕೆ ಸಾಧ್ಯ? ಹಾಗಾಗಿ ನೀವು ಮುಂದೆ ಹೋಗ್ರಿ, ಖಂಡಿತವಾಗಿಯೂ ಒಳ್ಳೆಯ ತಿರುವು, ಒಂದು ಒಳ್ಳೆಯ ಸಹಾಯದೊಂದಿಗೆ ನಿಮಗೆ ಕನೆಕ್ಟ್ ಆಗುತ್ತೆ. ಯಾಕಂದರೆ ಗುರುವಿನ ಆಸರೆ ನಿಮ್ಮ ಜೊತೆ ಇದೆ ಅನ್ನೋ ರೀತಿಲಿ, ಅಂದರೆ ಅವರೇ ಕೈ ಹಿಡಿದಿದ್ದಾರೆ ಅಂದರೆ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಒಂದಕ್ಕೊಂದು ಇಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಹೊಸ ಜೋಡಣೆಗಳು ಕನೆಕ್ಟ್ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಹಾಗೆ ನೀವು ದೇವಿಯ ದರ್ಶನ ಕೂಡ ಈ ತಿಂಗಳಲ್ಲಿ ಮಾಡ್ತೀರಾ, ಅದರಿಂದ ನಿಮ್ಮ ಮನಸ್ಸಿಗೆ ತುಂಬ ಒಂದು ಪ್ರಫುಲ್ಲತೆ ಉಂಟಾಗುತ್ತೆ, ಉತ್ತಮವಾದ ಕಾರ್ಯಗಳಿಗೆ ಮುನ್ನಡೆ ಸಿಗುತ್ತೆ ಅನ್ನೋ ರೀತಿಲಿ ವಿಚಾರ ಕೂಡ ರೆಸನೇಟ್ ಆಗ್ತಾ ಇದೆ. ಯಾಕಂದರೆ ಆ ದೇವಿಯನ್ನು ನೀವು ತುಂಬ ಅಂದರೆ ತುಂಬ ಭಕ್ತಿಯಿಂದ ಪೂಜಿಸ್ತಾ ಇದ್ದೀರಿ, ಆದರೆ ತುಂಬ ದಿನಗಳಿಂದ ಆ ದೇವಿಯ ದರ್ಶನವನ್ನು ಮಾಡಿರೋದಿಲ್ಲ. ಹಾಗಾಗಿ ಈ ಸಮಯ ಅದಕ್ಕೆ ಒಂದು ದಾರಿ ಮಾಡಿಕೊಡ್ತಾಯಿದೆ. ಒಟ್ಟಾರೆಯಾಗಿ ಆ ದೇವಿ ನಿಮ್ಮನ್ನು ಕರೆಸ್ಕೊಳ್ತಾ ಇದ್ದಾಳೆ, ಹಾಗಾಗಿ ನೀವು ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಕಾಳಜಿ ಇರಲಿ ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬದವರ ಬಗ್ಗೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತಾ ಇದೆ. ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ದೃಢವಾದ ವಿಶ್ವಾಸದೊಂದಿಗೆ ಏನಾಗುತ್ತೆ ಅಂದರೆ ಅದರಿಂದ ನೀವು ಹೀಲ್ ಆಗ್ತೀರಾ. ಅಂದರೆ ನಿಮ್ಮಲ್ಲಿರುವ ಒಂದು ಕೆಟ್ಟ ದೋಷಗಳಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನ ಬಾಬಾ ಹೀಲ್ ಮಾಡ್ತಾರೆ. ಯಾಕಂದರೆ ಸಚ್ಚರಿತ್ರೆಯೊಳಗಿರುವ ಪ್ರತಿಯೊಂದು ಅಕ್ಷರವೂ ನನ್ನ ಜೀವಂತ ಉಪಸ್ಥಿತಿಯಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಯಾವಾಗಲೂ ಮಾತು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಅದನ್ನು ನಂಬಿಕೆಯಿಂದ ವಿಶ್ವಾಸದಿಂದ ಪಠಿಸಿದರೆ ಖಂಡಿತವಾಗಿಯೂ ಅದರಲ್ಲಿರುವ ಒಂದು ಅವರ ಅನುಭವವನ್ನು ನೀವು ಅನುಭೂತಿಯನ್ನು ಮಾಡ್ಕೊಳ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಅದು ವಾಸ್ತವವಾಗಿ ನಿಮಗೆ ತಿಳಿಯುತ್ತೆ, ಪರಿಚಯ ಆಗತ್ತೆ. ಅಂದರೆ ಆ ಗುಪ್ತ ಶಕ್ತಿಗಳು ನಿಮ್ಮನ್ನು ಸೇರ್ತವೆ, ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿ ಆಗಿರ್ಬೋದು, ದೋಷಗಳನ್ನಾಗಿರ್ಬೋದು ನಿಮ್ಮಿಂದ ಹೊರಗೆ ಹಾಕ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಮಾಡ್ತಾ ಇರುವ ಈ ಸಾಯಿ ಸಚ್ಚರಿತ್ರೆಯ ಪಾರಾಯಣದ ಸೇವೆ ನಿಮ್ಮ ಜೀವನದಲ್ಲಿ ಆತ್ಮವಿಶ್ವಾಸವನ್ನು, ಬಲವನ್ನು ತುಂಬಿಸೋದ್ರ ಜೊತೆಗೆ ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮನ್ನು ಸದೃಢವಾಗಿಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಉದಿಯ ಸೇವನೆ, ಉದಿಯ ಧಾರಣೆ ಕೂಡ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಒಂದು ಪರಿವರ್ತನೆಗೆ ದಾರಿ ಮಾಡಿಕೊಡುತ್ತೆ. ಯಾವುದನ್ನೇ ಆಗಲಿ ನೀವು ನಂಬಿಕೆಯಿಂದ ಹಚ್ಕೊಂಡಾಗ, ಅಂದರೆ ಬಾಬಾರವರ ಉದಿ ಪ್ರಸಾದವನ್ನು ನೀವು ನಂಬಿಕೆಯಿಂದ ಸ್ವೀಕಾರ ಮಾಡಿದಾಗ ಮಾತ್ರ ಅದು ನಿಮಗೆ ಸಂಜೀವಿನಿ ಥರ ಕೆಲಸ ಮಾಡುತ್ತೆ. ಇಲ್ಲ ಅಂದರೆ ಅದು ಕೇವಲ ಬೂದಿಯಾಗಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾರವರ ಉಪದೇಶದ ಮೂಲಕ ಇಲ್ಲಿ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಹಾಗಾಗಿ ನೀವು ನಂಬಿಕೆ ಇಟ್ಟು ಅದನ್ನು ಉಪಯೋಗಿಸಿದಾಗ ಅದರ ಪರಿಣಾಮವನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದೀರಾ, ಸಾಕಷ್ಟು ಬದಲಾವಣೆ ನಿಮ್ಮ ಜೀವನದಲ್ಲಿ ಕಂಡಿದ್ದೀರಾ. ಅದಕ್ಕೆ ಕೃತಜ್ಞತೆಗಳನ್ನು ಕೂಡ ಗುರುವಿಗೆ ಈ ಸಮಯದಲ್ಲಿ ಸಲ್ಲಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ವಿಚಾರ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನೀವು ಹೇಗಾಗಿದ್ದೀರಾ ಅಂದರೆ ಮತ್ತೆ ಮರುಹುಟ್ಟು ಪಡ್ಕೊಂಡಿದ್ದೀರಾ, ಹಿಂದಿನದನ್ನೆಲ್ಲ ಬಿಟ್ಟುಬಿಟ್ಟಿದ್ದೀರಾ. ಹಿಂದೆ ಆದ ತಪ್ಪುಗಳಾಗಿರ್ಬೋದು, ನಿಮ್ಮಿಂದಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಒಂದು ವಂಚನೆ, ಮೋಸ, ಆ ಎಲ್ಲ ಹಳೆಯ ನೆನಪುಗಳನ್ನು ಬಿಟ್ಟುಬಿಟ್ಟು ಹೊಸದೊಂದು ಜೀವನಕ್ಕೆ ಕಾಲಿಟ್ಟಿದ್ದೀರಾ. ಅಂದರೆ ಮತ್ತೊಮ್ಮೆ ನೀವು ಹೊಸ ಹುಟ್ಟನ್ನು ಪಡ್ಕೊಂಡಿದ್ದೀರಾ. ಈ ಹುಟ್ಟಿನೊಂದಿಗೆ ಗುರುವಿದ್ದಾರೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಮುಂದಿನ ಭವಿಷ್ಯ ಹಾಗೆ ಜೀವನವನ್ನು ಸೆಕ್ಯೂರ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಹಾಗಾಗಿ ಆಗಾಗ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ನಾನು ನಿಮಗೆ ಕಮ್ಯುನಿಕೇಟ್ ಆಗ್ತಾ ಹೋಗ್ತೀನಿ. ಅದು ಕನಸುಗಳ ಮೂಲಕ ಆಗಿರ್ಬೋದು, ಇಲ್ಲ ನೀವು ಎಲ್ಲಿ ನನ್ನನ್ನು ಕಾಣ ಬಯಸ್ತೀರೋ ಆ ಸಮಯದಲ್ಲಿ ನಾನು ನಿಮಗೆ ಕಾಣಿಸ್ಕೊಳ್ತೀನಿ, ಬಲ ತುಂಬುತ್ತೀನಿ, ಆಶೀರ್ವಾದ ತುಂಬ್ತೀನಿ, ಹಾಗೆ ರಕ್ಷಣೆ ಕೂಡ ಮಾಡ್ತೀನಿ, ನಾನು ನಿಮ್ಮನ್ನು ಸುತ್ತುವರೆದು ಸದಾ ಗಮನಿಸ್ತಾ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ವಿಚಾರವನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಇದರ ಅನುಭೂತಿಯನ್ನು ಹೊಂದಿದ್ದೀರಾ, ಸಾಕಷ್ಟು ಸಾರಿ ಅವರಿರುವ ಅನುಭೂತಿಯನ್ನು ನೀವು ಹೊಂದಿದ್ದೀರಾ, ಖುಷಿಯಾಗಿದ್ದೀರಾ. ಜೀವನದಲ್ಲಿ ಯಾರಿಲ್ಲದ್ರೂ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನಿಮ್ಮ ಹೆಜ್ಜೆ ಮುಂದೆ ಇಡ್ತಾ ಇದ್ದೀರಲ್ಲ, ಆ ಹೆಜ್ಜೆಗಳು ಖಂಡಿತವಾಗಿಯೂ ನಿಮಗೆ ಒಂದು ಉತ್ತಮವಾದ ದಡವನ್ನು ಸೇರಿಸ್ತಾ ಇದ್ದಾವೆ. ಹಾಗಾಗಿ ನಿರಾಶರಾಗಬೇಡ್ರಿ, ದುರ್ಬಲರಾಗಬೇಡ್ರಿ. ಈ ಸಮಯದಲ್ಲಿ ನಿಮಗೆ ಕಷ್ಟಗಳು, ಪರಿಸ್ಥಿತಿಗಳು ಎಷ್ಟೇ ನಿಮ್ಮನ್ನು ಸತಾಯಿಸ್ತಾ ಇದ್ದರೂ ಕೂಡ ಗುರುವಿನ ಬಲ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ. ಗುರುವಿನ ಬಲವೇ ಜಾತಕದಲ್ಲಿದ್ದಾಗ ನಾವು ತುಂಬಾ ಒಂದು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ತೀವಿ, ಹಾಗೆ ಶುಭ ಯೋಗಗಳು ಒದಗಿ ಬರ್ತವೆ. ಅದೇ ಗುರುವೇ ನಮ್ಮ ಜೊತೆಗಿದ್ದಾಗ ಇನ್ಯಾವ ರೀತಿ ಎಲ್ಲ ಯೋಗಗಳು ಒದಗಿ ಬರ್ಬೋದು ಅಲ್ವಾ? ಅದನ್ನೇ ಯೋಚನೆ ಮಾಡಿ. ಹಾಗಾಗಿ ನಿಮ್ಮ ಚಿಂತನೆಗಳಿಗೆ ದಾರಿ ಮಾಡಿಕೊಡಿ, ಒಳ್ಳೆಯ ಚಿಂತನೆಗಳಿಗೆ. ಚಿಂತೆಯನ್ನು ದೂರ ಇಡಿ, ಚಿಂತನೆಗಳಿಗೆ ದಾರಿ ಮಾಡಿಕೊಡಿ. ಖಂಡಿತವಾಗಿಯೂ ಅವುಗಳು ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಪುನರಾವರ್ತಿಸ್ತಾ ಇದ್ದಾವೆ, ಅಂದರೆ ದಾರಿ ಮಾಡಿಕೊಡ್ತಾ ಇದ್ದಾವೆ ಅದಕ್ಕೆ. ಹಾಗೆ ಬಾಬಾರವರ ಕಣ್ಣುಗಳು ಸದಾ ನಿಮ್ಮನ್ನು ನೋಡ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ಅವರು ನಿಮ್ಮ ಕೈಯನ್ನು ಹಿಡಿದಿದ್ದಾರೆ ಅಂದರೆ ಬಿಡೋದಿಲ್ಲ. ನಿಮ್ಮನ್ನು ಒಳ್ಳೆಯ ದಾರಿಗೆ ಕರ್ಕೊಂಡು ಹೋಗ್ತಾರೆ, ನಿಮ್ಮಿಂದ ಒಳ್ಳೆಯ ಕೆಲಸಗಳನ್ನೇ ಮಾಡಿಸ್ತಾರೆ, ಹಾಗೆ ನಿಮ್ಮ ಮನಸ್ಸಲ್ಲಿ ಒಳ್ಳೆಯ ಸಕಾರಾತ್ಮಕ ಯೋಜನೆಗಳನ್ನೇ ಮೂಡಿಸ್ತಾರೆ. ಆದರೆ ಸ್ವಲ್ಪ ನಿಧಾನವಾಗ್ಬೋದು. ಮಗು ಹೆಜ್ಜೆ ಇಡ್ತಾ ಇದೆ ಅಂದರೆ ನಿಧಾನವಾಗಿ ಮೊದಲು ನಡೆಯೋದನ್ನು ಕಲಿಯುತ್ತೆ. ಹಾಗೆ ನೀವು ಕೂಡ ಈಗ ಹೊಸ ಬದಲಾವಣೆಯತ್ತ ನಿಮ್ಮ ಜೀವನವನ್ನು ತಗೊಂಡು ಹೋಗ್ತಾ ಇದ್ದೀರಲ್ಲ, ಅದು ನಿಮ್ಮ ಜೀವನದಲ್ಲಿ ಮರೆಯಲಾಗದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ತಂದುಕೊಡುತ್ತೆ. ಆ ಉತ್ತರಗಳು ನಿಮ್ಮ ಜೀವನದಲ್ಲಿ ಸ್ಥಿರವಾದ ಅನುಭವದ ಜೊತೆಗೆ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈಗಿನ ನಿಮ್ಮ ಮನಸ್ಥಿತಿ ಗೊಂದಲದಲ್ಲಿದೆ. ಆ ಗೊಂದಲಗಳಿಗೆ ಗುರುವು ಇಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೆ ನನ್ನ ಸಹಾಯ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಹೆದರಬೇಡ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಬಲ ತುಂಬ್ತಾ ಇದ್ದರೆ, ಕನಸುಗಳ ಮೂಲಕ ನೀನು ನನ್ನ ನೋಡಲು ಬಯಸಿದರೆ ಖಂಡಿತವಾಗಿಯೂ ನಾನು ನಿನಗೆ ಕಮ್ಯುನಿಕೇಟ್ ಆಗ್ತೀನಿ, ಅಂದರೆ ಸಂಪರ್ಕಕ್ಕೆ ಬರ್ತೀನಿ ಮಗು ಅನ್ನೋ ರೀತಿಲಿ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳಲ್ಲಿ ಬ್ಯಾಲೆನ್ಸ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ, ಅಂದರೆ ಸ್ವಲ್ಪ ಏರಿಳಿತಗಳನ್ನು ಕಾಣ್ತಾ ಇದ್ದೀರಾ. ಅದು ಆರೋಗ್ಯದ ವಿಚಾರದಲ್ಲಿ ಆಗಿರ್ಬೋದು, ಅನಾರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಅನಾರೋಗ್ಯ ಜಾಸ್ತಿ ಆಗೋದು, ಇಲ್ಲ ಆರೋಗ್ಯ ಮತ್ತೆ ಸರಿಯಾಗೋದು, ಈ ರೀತಿ ಆಗ್ತಾ ಇದೆ. ಆದರೆ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ಖಂಡಿತವಾಗಿ ಅವರು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಧೈರ್ಯವನ್ನು ತುಂಬ್ತಾರೆ. ಹಾಗೆ ನೀವು ಆದಷ್ಟು ಸ್ವಲ್ಪ ಯೋಗವನ್ನು ಮಾಡಿ, ಧ್ಯಾನವನ್ನು ಮಾಡಿ, ಸ್ವಲ್ಪ ವಾಕ್ ಮಾಡಿ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಇದರಿಂದ ನಿಮ್ಮ ಮನಸ್ಸಿಗೆ ಪ್ರಫುಲ್ಲತೆ ಸಿಗೋದ್ರ ಜೊತೆಗೆ ದೈಹಿಕ ವ್ಯಾಯಾಮ ಕೂಡ ಆಗುತ್ತೆ. ಹಾಗೆ ನೀವು ಯಾವೆಲ್ಲ ಒಂದು ಜಾಗದಲ್ಲಿ ತಿರುಗಾಡ್ತಿರಲ್ಲ, ಮಣ್ಣಿಗೆ ನಿಮ್ಮ ಕಾಲನ್ನು ಸ್ಪರ್ಶ ಮಾಡಿದಾಗ, ಪ್ರಕೃತಿಯನ್ನು ನೋಡಿದಾಗ, ನೀರನ್ನು ನೋಡಿದಾಗ ಅವುಗಳಿಂದ ಕೂಡ ನೀವು ಮಾನಸಿಕವಾಗಿ ಹೀಲ್ ಆಗ್ತೀರಾ, ದೈಹಿಕವಾಗಿ ಬಲ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಸಂದೇಶವನ್ನು ಕೊಡ್ತಾಯಿದ್ದಾರೆ. ಎಲ್ಲದರಲ್ಲೂ ನಾನಿದ್ದೀನಿ, ಹಾಗಾಗಿ ನಿನ್ನನ್ನು ನಾನು ನನ್ನ ಆಶ್ರಯಕ್ಕೆ ತಂದ್ಕೊಳ್ತೀನಿ, ಎಲ್ಲ ರೀತಿಯಲ್ಲೂ ನಾನು ನಿನ್ನನ್ನು ಹೀಲ್ ಮಾಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹುಣ್ಣಿಮೆಯ ನಂತರದ ಜೀವನದಲ್ಲಿ ನೀವು ಸ್ವಲ್ಪ ಮೌನವನ್ನು ವಹಿಸಿದಿರಾ, ಶಾಂತಿಯನ್ನು ಕಾಪಾಡ್ಕೊಂಡಿದ್ದೀರಾ, ತಾಳ್ಮೆ ನಿಮ್ಮಲ್ಲಿ ಹೆಚ್ಚಾಗಿದೆ, ಒಂದು ಆತ್ಮವಿಶ್ವಾಸ ಮೂಡಿದೆ. ಸ್ವಲ್ಪ ನಿರಾಸೆಗಳು ಕಾಡಿದರೂ ಕೂಡ ಒಂದು ಆತ್ಮವಿಶ್ವಾಸ ಇದೆ, ನಾನು ಎಲ್ಲವನ್ನ ಜಯಿಸ್ತೀನಿ, ಎಲ್ಲ ರೀತಿಯಲ್ಲೂ ನನ್ನ ಜೀವನ ಪರಿಪೂರ್ಣತೆ ಕಡೆ ಹೋಗ್ತಾ ಇದೆ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ ಎನ್ನುವ ನಿಮ್ಮ ನಂಬಿಕೆ ನಿಮ್ಮನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಎಲ್ಲ ಜಾತಿ ಮತಗಳು ಕೂಡ ಒಂದೇ, ಅಂದರೆ ನಾನಾ ರೀತಿಯ ಜಾತಿ ಧರ್ಮಗಳು ದೇವರನ್ನೇ ಆರಾಧನೆ ಮಾಡಿದ್ರು, ಬೇರೆ ಬೇರೆ ರೂಪದಲ್ಲಿ ಆರಾಧನೆ ಮಾಡಿದ್ರು ಕೂಡ ಎಲ್ಲವೂ ಒಂದೇ ಶಕ್ತಿ, ಒಳ್ಳೆಯದು ಅನ್ನೋ ರೀತಿಲಿ ಇಲ್ಲಿ ಪ್ರತಿಬಿಂಬಿಸ್ತಾ ಇದೆ. ಹಾಗಾಗಿ ನೀವು ಯಾವುದೇ ದೇವರನ್ನು ಆರಾಧನೆ ಮಾಡಿದರೂ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನೀವು ಸಮರ್ಪಣೆ ಮಾಡಿದ ವಿಚಾರಗಳಿಗೆ ಖಂಡಿತವಾಗಿಯೂ ಆ ದೇವತೆಗಳು ಪ್ರತಿಸ್ಪಂದಿಸ್ತಾರೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಏನೇ ಸೇವೆ ಮಾಡಿದರೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಒಂದು ಬಹಳ ಒಂದು ವಿಶೇಷವಾದ ಮರಗಳಿಗೆ ನೀವು ಕೈ ಮುಗಿತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಂದರೆ ಕೂಡ ಅವುಗಳಿಂದ ಕೂಡ ನಿಮಗೆ ಒಂದು ರೆಸ್ಪಾನ್ಸ್ ಸಿಗ್ತಾ ಇದೆ. ನಿಮಗೆ ಅದು ಕಾಣಿಸ್ತಾ ಇಲ್ಲ, ಆದರೆ ನೀವು ಹೀಲ್ ಆಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಏನು ಕೊಡ್ತಾ ಇದ್ದೀರಲ್ಲ ಅದು ಮರಳಿ ಮರಳಿ ನಿಮಗೆ ಸಿಗ್ತಾ ಇದೆ. ಹಾಗೆ ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ಮೌನವಾಗಿರಿ. ಅಂದರೆ ಏನೋ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿದೆ, ಯಾವುದೋ ವಿಚಾರಗಳಲ್ಲಿ ಸ್ವಲ್ಪ ಜಗಳಕ್ಕೆ ಇಲ್ಲ ಒಂದು ವ್ಯತಿರಿಕ್ತ ಸಮಸ್ಯೆಗೆ ಆ ಸಮಯ ಹೋಗ್ತದೆ, ಆ ಪರಿಸ್ಥಿತಿ ಹೋಗ್ತದೆ ಅಂದರೆ ನೀವೇ ಅಲ್ಲಿ ಸ್ವಲ್ಪ ಸಮಾಧಾನ ಮಾಡಿ ಅದನ್ನು ಮ್ಯಾನೇಜ್ ಮಾಡಿ ಬ್ಯಾಲೆನ್ಸ್ ಮಾಡಿ ಅಲ್ಲಿ ಒಂದು ಶಾಂತವಾದ ವಾತಾವರಣವನ್ನು ನಿರ್ಮಿಸ್ತೀರಾ ಅಂತ ಶಕ್ತಿ ನಿಮ್ಮಲ್ಲಿದೆ, ಬಲ ಇದೆ. ಹಾಗಾಗಿ ಅದನ್ನು ನಿರ್ವಹಿಸಿ. ಆಗ ಮನೆಯಲ್ಲಿ ಕಲಹ ಉಂಟಾಗೋದಿಲ್ಲ, ಶಾಂತಿ ನೆಲೆಸುತ್ತೆ. ಶಾಂತಿ ನೆಲೆಸಿದ ಮನೆಯಲ್ಲಿ ನಾನು ನೆಲೆಸ್ತೀನಿ, ಹಾಗೆ ಮಹಾಲಕ್ಷ್ಮಿ ನಾರಾಯಣರು ನೆಲೆಸ್ತಾರೆ. ನಿಮ್ಮ ಮನಸ್ಸಿನಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸದಲ್ಲಿ ಉನ್ನತಿ ಸಿಗುತ್ತೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣ್ತಾರೆ ಮಕ್ಕಳು, ಹಾಗೆ ಅವರಿಗೂ ಕೂಡ ಒಂದು ಒಳ್ಳೆಯ ಉತ್ತಮವಾದ ಮಾರ್ಗದರ್ಶನ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನೀವು ಒಂದು ಪ್ರೇರಣೆಯಾಗಿ ನಿಮ್ಮ ಕುಟುಂಬಕ್ಕೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಸಮರ್ಪಣಾ ಭಾವ, ಅಂದರೆ ನಾನು ಅನ್ನೋದಲ್ಲ ನನ್ನ ಕುಟುಂಬ ಅನ್ನೋ ರೀತಿಲಿ ನೀವು ಮುಂದುವರೆದ್ರೆ ಖಂಡಿತವಾಗಿ ಆ ಕುಟುಂಬವನ್ನು ನೀವು ನಿಮ್ಮ ಹಿಡಿತಕ್ಕೆ ತಗೊಳ್ಬೋದು. ಯಾವ ರೀತಿ ಅಂದರೆ ಒಂದು ಉತ್ತಮವಾಗಿ ಅದನ್ನು ಕಾಯ್ದಿರಿಸ್ಕೊಂಡು ಅದನ್ನು ಮುಂದೆ ತಗೊಂಡು ಹೋಗ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಹಾಗಾಗಿ ಮನೆ ಗೃಹಿಣಿಯಾಗಿದ್ರೋ ಯಜಮಾನ ಆಗಿದ್ರೋ ಸ್ವಲ್ಪ ತಾಳ್ಮೆಯಿಂದ ಇರಿ. ಮಕ್ಕಳಾದರೂ ಪರವಾಗಿಲ್ಲ, ತಂದೆ ತಾಯಿ ಆ ಕಡೆ ಈ ಕಡೆ ಏನೋ ನಿಮಗೆ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡಿದರೆ ಈ ಸಮಯದಲ್ಲಿ ಅದರಿಂದ ನೀವು ನೋವನ್ನು ವ್ಯಥೆಯನ್ನು ಪಡ್ತಾ ಇದ್ದೀರಾ. ಆದರೂ ಕೂಡ ಅವರು ನಿಮ್ಮ ತಂದೆ ತಾಯಿಗಳು ಏನೇ ಕೊಟ್ಟರು ಅದು ಒಂದು ಪಾಠ ಅನ್ನೋ ರೀತಿಲಿ ನೀವು ಸ್ವೀಕಾರ ಮಾಡಿ ನೀವು ಗೌರವ ಆಧಾರದೊಂದಿಗೆ ಅವರನ್ನು ಪ್ರೀತಿಸ್ತಾ ಹೋಗಿ ಖಂಡಿತವಾಗಿ ಆ ಪ್ರೀತಿ ನಿಮ್ಮನ್ನು ಒಂದು ರೀತಿಲಿ ಸಲಹುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ. ಹುಣ್ಣಿಮೆಯ ನಂತರದ ಒಂದು ಎನರ್ಜಿ ನಿಮಗೆ ಯಾವ ರೀತಿಯ ಸೂಚನೆ ಕೊಡ್ತಾ ಇದೆ ಈ ಪ್ರಕೃತಿಯ ಮೂಲಕ, ಹಾಗೆ ನೀವು ಯಾವ ರೀತಿಯ ಒಂದು ಎನರ್ಜಿಗೆ ಈ ಸಮಯದಲ್ಲಿ ಕನೆಕ್ಟ್ ಆಗ್ತಾ ಇದ್ದೀರಾ ಅಂದರೆ ಈ ಸಮಯದಲ್ಲಿ ಒಂದು ಉತ್ತಮವಾದ ಉದ್ದೇಶಗಳ ಕರ್ಮಗಳ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತಾ ಇದ್ದೀರಾ. ಅಂದರೆ ನಿಮ್ಮಲ್ಲಿ ದಯೆ ಇದೆ, ಪ್ರೀತಿ ಇದೆ, ಪ್ರೇಮ ಇದೆ, ಸೇವೆ ಇದೆ, ಹಾಗೆ ಒಂದು ಉತ್ತಮವಾದ ಕರ್ಮವನ್ನು ನಾನು ಮಾಡಬೇಕು, ಅದರಿಂದ ನನಗೆ ಒಳ್ಳೆಯದೇ ಆಗತ್ತೆ ಅನ್ನುವ ಒಂದು ಮನೋಬಲ ಇದೆಯಲ್ಲ, ಅದು ನಿಮ್ಮ ವ್ಯಕ್ತಿತ್ವವನ್ನು ವಿಶೇಷವಾಗಿಸ್ತಾ ಇದೆ. ಅಂದರೆ ನೀವು ಬೇಡಿದ್ದಕ್ಕಿಂತ ಹೆಚ್ಚೇ ಗುರುವು ಇಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನೀವು ಏನು ಬೇಡ್ತಾ ಇದ್ದೀರಲ್ಲ ಅದಕ್ಕಿಂತ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ಗುರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಏನು ಉತ್ತಮವೋ ಅದೇ ನಿನಗೆ ನಾನು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ದೇವರ ಮೊರೆಯನ್ನು ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡಿ, ಸಂಕಲ್ಪವನ್ನು ಮಾಡಿ, ಹರಕೆಯನ್ನು ಕಟ್ಕೊಂಡಿದ್ದೀರೋ ಅದರ ಫಲ ನಿಮಗೆ ಸಿಗುತ್ತೆ. ಅಂದರೆ ಆ ಹರಕೆ ತೀರಿಸುವ ಸಮಯ ಆದಷ್ಟು ಬೇಗನೆ ಬರುತ್ತೆ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನೀವು ಹರಕೆ ಕಟ್ಕೊಂಡಿದ್ದೀರಾ ಅಂದರೆ ಆ ಹರಕೆ ಫಲಿಸುತ್ತೆ, ಆ ಸಮಯ ಇದಾಗಿದೆ. ನಿಮ್ಮ ಒಂದು ಎನರ್ಜಿ ಎಷ್ಟು ದೈವಿಕವಾಗಿದೆ ಈ ಸಮಯದಲ್ಲಿ ಅಂದರೆ, ಎಷ್ಟು ಸಕಾರಾತ್ಮಕವಾಗಿದೆ ಅಂದರೆ, ಮುಂದೆ ಏನೋ ಒಂದು ಕೆಟ್ಟದಾಗದಿದೆ, ಇಲ್ಲ ಯಾರೋ ಏನೋ ಮಾಡ್ತಾರೆ ಅನ್ನುವ ಸೂಚನೆ ನಿಮಗೆ ಸಿಗುವಂತಾಗಿದೆ. ಅಂದರೆ ತುಂಬಾ ಸಿಗದಿದ್ರೆ ಅಂದರೆ ಭವಿಷ್ಯವನ್ನು ನೀವು ಕಾಣದೇ ಇರ್ಬೋದು, ಆದರೆ ಅದರ ಮುನ್ಸೂಚನೆ ನಿಮಗೆ ಸಿಗ್ತಾ ಇದೆ. ನಾನು ಈ ರೀತಿ ಇರಬೇಕು ಅಂದರೆ ಮುಂದೇನೋ ಸಮಸ್ಯೆ ಬರುತ್ತೆ, ನಾನು ಈ ರೀತಿ ನನ್ನನ್ನು ಸಚೇತವಾಗಿಟ್ಕೊಳ್ಬೇಕು ಅನ್ನೋ ರೀತಿಲಿ ನೀವು ನಿಮ್ಮನ್ನು ಕಾಪಾಡ್ಕೊಳ್ತಾ ಇಲ್ಲ, ನಿಮ್ಮ ಕುಟುಂಬವನ್ನು ಕಾಪಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ಎಷ್ಟು ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಮುಂದುವರಿತಾ ಇದ್ದೀರೋ, ಗುರುವನ್ನು ನಂಬ್ತಾ ಇದ್ದೀರೋ, ಅಷ್ಟೇ ನಿಮ್ಮಲ್ಲಿ ವಿಕಾಸ ಆಗ್ತಾ ಇದೆ. ಒಂದು ಉತ್ತಮವಾದ ವಿಕಾಸ ನಿಮ್ಮ ಜೀವನದಲ್ಲಿ ವಿಶೇಷವಾದದ್ದನ್ನು ಶಕ್ತಿಯನ್ನು ತಂದುಕೊಡ್ತಾ ಇದೆ. ಆ ಶಕ್ತಿ ನಿಮಗೆ ಎಲ್ಲ ಅರಿವನ್ನು ಮೂಡಿಸ್ತಾ ಇದೆ. ಎಲ್ಲಿ ಹೋಗಬೇಕು, ಎಲ್ಲಿ ಹೋಗಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು, ಹಾಗೆ ಮುಂದೆ ಏನಾಗುತ್ತೆ ಅನ್ನುವ ಸಣ್ಣ ಪುಟ್ಟ ಸೂಚನೆಗಳು ನಿಮಗೆ ಎದುರಾಗ್ತಾ ಇದ್ದಾವೆ. ಹಾಗಾಗಿ ಸಣ್ಣ ಪುಟ್ಟ ಒಂದು ಅವಘಡಗಳಿಂದ ನೀವು ತಪ್ಪಿಸ್ಕೊಳ್ತೀರಾ, ಪಾರಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತಾ ಇದೆ. ಈ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನೀವೊಂದು ಕೆಲಸವನ್ನು ಪಡ್ಕೊಳ್ತೀರಾ, ಹಾಗೆ ಒಂದು ವಿಶೇಷವಾದ ತಿರುವನ್ನು ಪಡ್ಕೊಳ್ತೀರಾ. ಅಂದರೆ ಒಂದು ವಿವಾಹದ ಯೋಜನೆಗೆ ಸಿದ್ಧತೆ ಮಾಡ್ಕೊಳ್ಬೋದು. ಅಂದರೆ ನೀವು ಬಯಸಿದಂಥ ವರ ನಿಮಗೆ ಸಿಗ್ಬೋದು. ಹಾಗೆ ಪ್ರೀತಿಯ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ಬೋದು. ಒಟ್ಟಾರೆಯಾಗಿ ಒಂದು ವ್ಯಾಪಾರವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು ನಿಮಗೆ ಹೆಚ್ಚಿನ ಯಶಸ್ಸು ಸಿಗುತ್ತೆ. ಅಂದರೆ ಅದರಲ್ಲಿ ಮುಂದುವರಿಕೆ ದಾರಿ ಕಾಣುತ್ತೆ. ಅಂದರೆ ಒಳ್ಳೆಯ ವಿಚಾರಕ್ಕೆ ಅಡೆತಡೆ ಯಾಕೆ ಅನ್ನೋ ರೀತಿಲಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ದಾರಿ ಮಾಡಿಕೊಡ್ತಾ ಇದ್ದಾರೆ ಮುಂದೆ ಹೋಗಲಿಕ್ಕೆ. ಎಲ್ಲಿ ನಿಮಗೆ ತೊಂದರೆ ಆಗುತ್ತೋ ಅಲ್ಲಿ ಅಡೆತಡೆ ಉಂಟಾಗಿ ಸ್ವಲ್ಪ ತಡೀತಾರೆ. ಅಂದರೆ ಕೂಲಂಕುಷವಾಗಿ ಅಲ್ಲಿ ಪರಿಶೀಲನೆ ಮಾಡಲಿಕ್ಕೆ ಸಮಯ ಕೊಡಿಸ್ತಾರೆ. ಹಾಗೆ ಅಲ್ಲಿ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ತಾರೆ. ಒಟ್ಟಾರೆಯಾಗಿ ಅಲ್ಲಿ ನೀವು ಯಾವ ರೀತಿ ಹೆಜ್ಜೆ ಇಡಬೇಕು ಅಂತೇಳಿ ನಿಮಗೆ ದಾರಿ ತೋರಿಸ್ತಾರೆ. ಇಲ್ಲ ಅಂದರೆ ನಿಮಗೆ ಒಂದೇ ಸರಿನೇ ಆ ಕೆಲಸದಲ್ಲಿ ಮುಂದುವರಿಯೋಕ್ಕೆ ಎಲ್ಲ ರೀತಿಯಲ್ಲೂ ಪ್ರೇರಣೆ ಕೊಟ್ಟು ಅವರೇ ಸಹಾಯ ಮಾಡಿ ನಿಮಗೆ ಆ ವ್ಯಾಪಾರದಲ್ಲಿ ಮುಂದುವರಿಲಿಕ್ಕೂ ಕೂಡ ದಾರಿ ಮಾಡಿಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನೀವು ತುಂಬ ಪಾಸಿಟಿವ್ ಎನರ್ಜಿನ ನೀವು ಫೀಲ್ ಮಾಡ್ತೀರಾ. ಅಂದರೆ ನಿಮ್ಮಲ್ಲಿ ಆಕರ್ಷಣೆ ಮಾಡಿಕೊಂಡಿದ್ದೀರಾ. ಖಂಡಿತವಾಗಿ ಇದೇ ರೀತಿ ಒಂದು ಶಕ್ತಿಯುತವಾದ ಊರ್ಜೆಗಳೊಂದಿಗೆ ದಿನನಿತ್ಯ ಬಾಬಾರವರ ಸ್ಮರಣೆ ಮಾಡಿ, ಹಾಗೆ ಕೃತಜ್ಞತೆಯಿಂದ ಕೃತಜ್ಞತೆಯನ್ನು ಸಲ್ಲಿಸಿ ಇವತ್ತೆಲ್ಲ ನಿಮಗೆ ಏನೆಲ್ಲ ಕೆಲಸ ಕಾರ್ಯಗಳಾಗಿದವೋ ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಗುರುವಿಗೆ. ಹಾಗೆ ನಾಳೆ ಏನೆಲ್ಲ ಆಗಬೇಕು, ನಿಮ್ಮ ಯೋಜನೆ ಏನಿದೆಯೋ ಅವರ ಪಾದಗಳಲ್ಲಿಟ್ಟು ಶರಣಾಗಿಸಿ ನಾಳೆ ನೀವು ನಮ್ಮ ಜೊತೆಗೆ ಇರಬೇಕು, ನನಗೆ ಮತ್ತೆ ನಾಳೆ ಒಂದು ಹೊಸ ಆರಂಭವನ್ನು ಮಾಡಿಕೊಡ್ಬೇಕು ಅನ್ನೋ ರೀತಿಯಲ್ಲಿ ಶರಣಾಗ್ತಾ ಹೋದಷ್ಟು ನೀವು ಹೀಲಾಗ್ತಾ ಹೋಗ್ತೀರಾ. ಹಾಗೆ ಒಂದು ಆಕರ್ಷಣೆಯ ಒಂದು ತಂತ್ರವನ್ನು ನೀವು ಅರ್ಥ ಮಾಡ್ಕೊಳ್ತೀರ. ಏನಂದರೆ ನೀವು ಮ್ಯಾನಿಫೆಸ್ಟ್ ಯಾವ ರೀತಿ ಮಾಡ್ತೀರೋ, ಲಾ ಆಫ್ ಅಟ್ರಾಕ್ಷನಲ್ಲಿ ಯಾವ ರೀತಿ ನೀವು ಒಂದು ವಿಶ್ವಾಸವನ್ನು ಇಡ್ತೀರೋ ಅದು ನಿಮ್ಮ ಜೀವನಕ್ಕೆ ಹತ್ತಿರವಾಗ್ತಾ ಹೋಗುತ್ತೆ. ಹಾಗಾಗಿ ನಿರಾಶರಾಗಿ ಏನಪ್ಪ ನಾಳೆ ಅನ್ನೋ ರೀತಿಲಿ ಮಲಗಬೇಡಿ, ನಾಳೆ ಹಾಗೆ ಹೀಗೆ ಅನ್ನೋ ಚಿಂತೆಗೆ ಜಾರಬೇಡ್ರಿ. ಅಂದರೆ ಚಿಂತೆಗೆ ಜಾರಿ ನಿಮ್ಮನ್ನು ನೀವು ಅತೃಪ್ತ ಆತ್ಮದೊಂದಿಗೆ ಮಲಗಿಸುವ ಪ್ರಯತ್ನವನ್ನು ಮಾಡಬೇಡಿ. ಅದನ್ನು ಜಾಗೃತಗೊಳಿಸಿ. ಅದರಲ್ಲಿ ಅಂದರೆ ಆತ್ಮದ ಸುತ್ತ ಇರುವ ಒಂದು ಅನುಮಾನ, ಸಂದೇಹ, ನಾಳೆ ಏನು ನಾಡಿದ್ದೇನು ಅನ್ನೋ ಚಿಂತೆಯ ಸಂದೇಹದ ಒಂದು ಮಂಜನ್ನು ಸರಿಸಿ ಅದನ್ನು ಸ್ಪಷ್ಟವಾಗಿ ಬೆಳಗುವಂತೆ ಮಾಡಿ ನಾಳೆ ಎಲ್ಲ ಒಳ್ಳೆಯದಾಗತ್ತೆ, ಇವತ್ತಾದ ಎಲ್ಲ ವಿಚಾರಗಳಿಗೂ ನಾಳೆ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ನಿದ್ದೆ ಮಾಡಿ. ಖಂಡಿತವಾಗಿಯೂ ನಾಳೆ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಇವತ್ತು ಅವುಗಳಲ್ಲಿ ಪ್ರಗತಿಯನ್ನು ಕಾಣ್ತೀರಾ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಅದು ದೈವಶಕ್ತಿಗಳು ನಿಮ್ಗೆ ಯಾವ ರೀತಿ ಸಹಾಯ ಮಾಡ್ತವೆ ಅಂತ ಹೇಳಿ ನಿಮ್ಗಾಗಲೇ ಈಗ ಅರ್ಥ ಆಗಿದೆ. ಕೆಲವೊಂದು ಸಾರಿ ಅದರ ಅನುಭವಕ್ಕೂ ಕೂಡ ನೀವು ಜಾರಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಆಯ್ಕೆ ಏನಿದೆಯಲ್ಲ, ಆಧ್ಯಾತ್ಮಿಕ ಪಯಣ, ಗುರುವಿನ ಶರಣದಲ್ಲಿ ಹೋಗಿರೋದು, ಒಟ್ಟಾರೆಯಾಗಿ ಒಳ್ಳೊಳ್ಳೆಯ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರೋದು, ಇವೆಲ್ಲವೂ ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ನಿರೂಪಿಸ್ತಾ ಇದ್ದಾವೆ. ಅಂದರೆ ನಿಮ್ಮ ಭವಿಷ್ಯಕ್ಕೆ ಒಂದು ಹೊಸ ತಿರುವನ್ನು ಕೊಟ್ಟು ದಾರಿ ಮಾಡಿಕೊಡ್ತಾ ಇದ್ದೇವೆ. ನಿಮ್ಮ ಭವಿಷ್ಯದ ಚಿಂತೆ ನೀವು ಮಾಡೋದು ಬೇಡ, ನಾಳೆಯ ಚಿಂತೆಯೂ ನೀವು ಮಾಡೋದು ಬೇಡ. ಎಲ್ಲವನ್ನ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಇವತ್ತಿನ ಕರ್ಮದ ಬಗ್ಗೆ ಯೋಜನೆ ಮಾಡಿ. ಖಂಡಿತವಾಗಿಯೂ ನಿಮ್ಮ ಚಿಂತನೆ ಏನಿದೆಯಲ್ಲ ಅದು ಉತ್ತಮವಾದ ಒಂದು ಯೋಗ್ಯತೆಯನ್ನು, ಸಕ್ಷಮತೆಯನ್ನು ನಿಮ್ಮ ಜೀವನಕ್ಕೆ ತುಂಬ್ತಾ ಇದೆ. ಈ ಫಲ ಗುರು ಕೊಡ್ತಾ ಇದ್ದಾರೆ. ಹಾಗೆ ದೈವಶಕ್ತಿಗಳ ಆಶೀರ್ವಾದ ಈ ಸಮಯದಲ್ಲಿ ಇದೆ. ಹಾಗಾಗಿ ತುಂಬ ಅತಿಯಾಗಿ ನಿಮಗೆ ಕೇಡನ್ನು ಬಯಸೋರ ಎದುರಿಗೆ ನೀವು ಅತಿಯಾದ ಮಾತನ್ನು, ಸಲುಗೆಯನ್ನು ಇಟ್ಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಒಂದು ವಿಚಾರದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಇದ್ದೀರೋ, ಇಲ್ಲ ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗಬೇಕು ಅಂತ ಇದ್ದೀರೋ, ಇಲ್ಲ ಏನೋ ಒಂದು ಉತ್ತಮವಾದ ಕೆಲಸವನ್ನು ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಒಂದು ಸೈಟ್ ಖರೀದಿ, ಮನೆ ಖರೀದಿ, ಇಲ್ಲ ಮನೆ ಬದಲಾವಣೆ ಮಾಡಬೇಕು ಅಂತ ಇದ್ದೀರಾ ಈ ಸಮಯದಲ್ಲಿ, ಈ ಎಲ್ಲ ವಿಚಾರಗಳನ್ನು ಯಾರಿಗೂ ಹೇಳಬೇಡಿ. ಗೌಪ್ಯವಾಗಿಟ್ಟು ನೀವು ಅದನ್ನು ಮಾಡಿ ನಂತರ ಅದನ್ನು ನೀವು ಹೇಳ್ಬೋದು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಇಲ್ಲಿ ಈ ಸಮಯದಲ್ಲಿ ನೆಗೆಟಿವ್ ಎನರ್ಜಿಯ ಸ್ವಲ್ಪ ಫೀಲ್ ಆಗ್ತಾ ಇರೋದ್ರಿಂದ ಆ ಎನರ್ಜಿ ನಿಮ್ಮನ್ನು ತಡೆಯುತ್ತೆ ಆ ವಿಚಾರದಲ್ಲಿ. ಹಾಗಾಗಿ ಯಾರಿಗೂ ಹೇಳ್ಕೊಳ್ಬೇಡಿ, ತೋರಿಸ್ಕೊಳ್ಬೇಡಿ. ನೀವು ಏನು ಮಾಡಬೇಕು ಅಂತ ಇದ್ದೀರಲ್ಲ ಆ ಕೆಲಸದಲ್ಲಿ ನೀವು ಮುಂದುವರಿಯಿರಿ, ಆದರೆ ಯಾರಿಗೂ ಹೇಳೋದು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಹುಣ್ಣಿಮೆಯ ನಂತರ ನಿಮ್ಮ ಸಂಬಂಧದಲ್ಲಿ ಒಂದು ಪರಿವರ್ತನೆ ಸಿಕ್ಕಿದೆ. ಸ್ವಲ್ಪ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ನೀವು ಇಟ್ಕೊಂಡು ಹಾಗೆ ನಿಮ್ಮ ಕುಟುಂಬಕ್ಕೆ ನೀವು ನಿಮ್ಮ ಸಮಯವನ್ನು ಕೊಡ್ತಾ ಇದ್ದೀರಾ. ಹಾಗಾಗಿ ಆ ಕುಟುಂಬ ಸಂತೋಷವಾಗಿದೆ. ಹಾಗೆ ಈ ತಿಂಗಳಲ್ಲಿ ನೀವು ಬಹಳ ಒಂದು ವಿಶೇಷವಾದ ಒಂದು ಉಡುಗೊರೆಯನ್ನು ಪಡ್ಕೊಳ್ತೀರಾ. ಹಾಗೆ ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ಹೆಚ್ಚಾಗಿರುತ್ತೆ. ಆದರೆ ಅದಕ್ಕೆ ಸಮರ್ಪಣಾ ಭಾವ ನಿಮ್ಮದೇ ಆಗಿರಬೇಕು ಅನ್ನೋ ರೀತಿಯಲ್ಲಿ ಏನೇ ಸ್ವಲ್ಪ ಸಮಸ್ಯೆಗಳು ಎದುರಾಗಿ ಹದಗೆಡುವಂಥ ವಿಚಾರ ಅಲ್ಲಿ ಬಂದರೂ ಕೂಡ ನೀವು ಅದನ್ನು ನಿಭಾಯಿಸಬೇಕು ಅಂತ ಶಕ್ತಿ ನಿಮ್ಮಲ್ಲಿದೆ, ಬಲ ಇದೆ ಅನ್ನೋ ರೀತಿಯಲ್ಲಿ ಗುರುವು ಹೇಳ್ತಾ ಇದ್ದಾರೆ. ಜೀವನದಲ್ಲಿರುವ ಏನೇ ಒಂದು ಕುಂದು ಕೊರತೆಗಳಿದ್ದರೂ ಕೂಡ ಅವುಗಳನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ನೀವು ಎಲ್ಲಿಗೆ ಒಂದು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀರಾ ಅಂದಾಗಲೂ ಕೂಡ, ಇಲ್ಲ ವ್ಯಾಪಾರದಲ್ಲಿ ಮುಂದುವರಿತಾ ಇದ್ದೀರಾ, ಇಲ್ಲ ಒಂದು ಹೊಸ ಕೆಲಸದ ಅನ್ವೇಷಣೆಯಲ್ಲಿದ್ದೀರಾ, ಇನ್ನು ಯಾವುದೇ ರೀತಿ ಒಂದು ಮದುವೆ ವಿಚಾರದಲ್ಲಾಗಿರ್ಬೋದು, ಸಂತಾನದ ವಿಚಾರದಲ್ಲಾಗಿರ್ಬೋದು, ನೀವು ಮುಂದುವರಿತಾ ಇದ್ದೀರಾ, ಒಂದು ದೋಷಗಳು ನಿವೃತ್ತಿ ಆಗಬೇಕು ಅಂದರೆ ಕೆಲವೊಂದು ಸಾರಿ ಕೆಲವು ಅಡೆತಡೆಗಳು ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ದುರ್ಬಲನಾಗಿಸ್ತಾ ಇದ್ದಾವೆ. ಹಾಗಾಗಿ ನೀವು ಈ ಸಮಯದಲ್ಲಿ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಎತ್ತಿಟ್ಟು ಗುರುವಿನಲ್ಲಿ ಸಮರ್ಪಣೆ ಮಾಡಿ ಆ ಹಣವನ್ನು ಗುರುವಾರದ ದಿನ ಯಾರಿಗಾದರೂ ದಾನ ಮಾಡಿ. ಈ ರೀತಿ ಒಂಬತ್ತು ಗುರುವಾರಗಳು ಮಾಡಿ ಖಂಡಿತವಾಗಿ ಅಷ್ಟರೊಳಗೆ ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ, ಜಯ ಸಿಗುತ್ತೆ, ಗೆಲುವು ಸಿಗುತ್ತೆ, ಸಂತೋಷ ಸಿಗುತ್ತೆ, ಸಮೃದ್ಧಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಒಟ್ಟಾರೆಯಾಗಿ ಗುರುವು ಈ ಸಮಯದಲ್ಲಿ ನಿಮ್ಮಿಂದ ಕಾಣಿಕೆಯನ್ನು ಬಯಸ್ತಾ ಇದ್ದಾರೆ. ಬಾಬಾ ಸುಮ್ಮ ಸುಮ್ಮನೆ ಯಾರಿಂದನೂ ಕಾಣಿಕೆ ಇಸ್ಕೊಳ್ಳೋದಿಲ್ಲ. ಯಾಕಂದರೆ ಕೆಲವೊಂದ್ಸರಿ ದೋಷಗಳನ್ನು ಪರಿವರ್ತನೆ ಮಾಡಲಿಕ್ಕೆ ಇಸ್ಕೊಳ್ತಾರೆ. ಕೆಲವೊಂದು ಸಾರಿ ನಿಮ್ಮ ಕೈ ಸ್ಪರ್ಶ ಅಂದರೆ ಅವರ ಮೂರ್ತಿ ಹತ್ರ ನೀವು ಇಡಬೇಕಾದ್ರೆ, ಕಾಣಿಕೆ ರೂಪದಲ್ಲಿ ಇಡಬೇಕಾದ್ರೆ ಅವರ ಸ್ಪರ್ಶ ಆದಾಗ ಕೂಡ ನಿಮ್ಮ ದೋಷಗಳು ಅವರು ಹೀಲ್ ಮಾಡ್ತಾರೆ. ಹಾಗೆ ನಿಮ್ಮಿಂದ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನೀವು ಕೊಟ್ಟಿದ್ದಕ್ಕಿಂತ ಹೆಚ್ಚು ಕೊಡಬೇಕು ಅಂದರೆ ವ್ಯಾಪಾರದಲ್ಲಿ ಅಭಿವೃದ್ಧಿನೇ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಿ ಅಂದರೆ ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಅದರ ಹತ್ತರಷ್ಟು ನಿಮ್ಮ ಜೀವನದಲ್ಲಿ ಒಂದು ಒಳಿತನ್ನು ತುಂಬ್ತಾರೆ. ಅಂದರೆ ಬಾಬಾ ಹೇಳಿದ್ದಾರೆ ತಮ್ಮ ಹನ್ನೊಂದು ವಚನಗಳಲ್ಲಿ, ನನ್ನ ಭಂಡಾರ ತುಂಬಿದೆ, ನೀವೇನು ಬೇಕಾದರೂ ತಗೊಳ್ಬೋದು, ನಾನು ಕೊಡಲಿಕ್ಕೆ ಸಿದ್ಧ, ಆದರೆ ನೀವು ಬರುವ ದಾರಿ ಮಾತ್ರ ಒಳ್ಳೆಯ ಉದ್ದೇಶದ ಕರ್ಮದ ದಾರಿಯಾಗಿರಬೇಕು ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಅಂದರೆ ನಿಮ್ಮಲ್ಲಿ ನಿಷ್ಕಲ್ಮಶವಾದ ಭಾವ ಇರಬೇಕು, ಭಕ್ತಿ ಇರಬೇಕು, ಹಾಗೆ ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು. ಆ ರೀತಿಯ ಒಂದು ವಿಶೇಷವಾದ ಗುಣದ ಪರಿವರ್ತನೆಯೊಂದಿಗೆ ನೀವು ಗುರುವಿನಲ್ಲಿ ಶರಣಾದಾಗ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಬಲ ಕೊಡ್ತಾರೆ, ಸಹಾಯ ಮಾಡ್ತಾರೆ, ಹಾಗೆ ಪರಿವರ್ತನೆ ನೀಡ್ತಾರೆ. ಅಂದರೆ ಯಾವ ರೀತಿ ಅಂದರೆ ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಯ ಭಾರವನ್ನು ಅವರು ಭರಿಸಿ ಜವಾಬ್ದಾರಿಯನ್ನು ತಗೊಳ್ತಾರೆ. ನಿಮ್ಮ ಜವಾಬ್ದಾರಿಯನ್ನು ಅಂದರೆ ನೀವು ಹೇಗೆ ನಿಮ್ಮ ಮಕ್ಕಳ ಜವಾಬ್ದಾರಿಯನ್ನು ತಗೊಳ್ತೀರಾ, ಇಲ್ಲ ನಿಮ್ಮ ತಂದೆ ತಾಯಿ ಹೇಗೆ ನಿಮ್ಮ ಜವಾಬ್ದಾರಿಯನ್ನು ತಗೊಂಡಿದ್ರು ಅದೇ ರೀತಿ ನಿಮ್ಮ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಭರಿಸಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಪ್ರಕೃತಿ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ಹುಣ್ಣಿಮೆಯ ನಂತರದ ದಿನಗಳಲ್ಲಿ ನೀವು ಬಹಳಷ್ಟು ಒಂದು ಬದಲಾವಣೆಯನ್ನು ಪಡ್ಕೊಳ್ತೀರಾ. ಗಟ್ಟಿಕರ ಮನಸ್ಥಿತಿಯನ್ನು ಹೊಂದಿದ್ದೀರಾ, ಅಂದರೆ ತುಂಬ ಗಟ್ಟಿತನ ಬಂದಿದೆ, ಆತ್ಮವಿಶ್ವಾಸ ಮೂಡಿದೆ. ಹಾಗೆ ನೀವು ಪ್ರಕೃತಿಯನ್ನು ಪ್ರೀತಿಸುವ ನಿಟ್ಟಿನಲ್ಲಿ ತುಂಬಾ ಬದಲಾವಣೆಯನ್ನು ಪಡ್ಕೊಂಡಿದ್ದೀರಾ. ಹಾಗೆ ಈ ಸಮಯದಲ್ಲಿ ನಿಮ್ಮ ಒಂದು ಉತ್ತಮವಾದ ಕರ್ಮಗಳೇ ನಿಮ್ಮ ಜೀವನದಲ್ಲಿ ಉತ್ತಮವಾದ ಫಲಗಳನ್ನು ತುಂಬ್ತಾ ಇದ್ದಾವೆ. ಕೋರ್ಟ್ ಕೇಸ್ಗಳ ಬಗ್ಗೆ ಸ್ವಲ್ಪ ಬದಲಾವಣೆ ಬೇಕು, ಒಂದು ಯಶಸ್ಸು ಬೇಕು, ಇಲ್ಲ ಶತ್ರುಗಳು ಏನೋ ಮಾಡ್ತಾರೆ ಅನ್ನೋ ಭಯ ಇದೆ, ಆತಂಕ ಇದೆ ಕೆಲವರಿಗೆ, ಅಂದರೆ ಏನಾದರೂ ಪ್ರಯೋಗ ಮಾಡಿದ್ದಾರೆ ಅಂತೇಳಿ. ಇಂಥ ಸಂದರ್ಭದಲ್ಲಿ ನಿಮಗೆ ಹೆಚ್ಚು ಸಕಾರಾತ್ಮಕ ಶಕ್ತಿಯ ಬಲ ಬೇಕು. ಕೆಲವೊಂದು ಸರಿ ಅದನ್ನು ನೀವು ಎಷ್ಟೇ ತುಂಬ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ಆಗೋದಿಲ್ಲ. ಅಂದರೆ ಅನೇಕ ರೀತಿಯ ಗೊಂದಲ, ಸಮಸ್ಯೆ, ಭಯ, ನಿರಾಸೆಗಳು ಕಾಡ್ತಾ ಇರ್ತವೆ. ಹಾಗಾಗಿ ನೀವು ಗುರುವಿನ ಮಂದಿರಕ್ಕೆ ಒಂಬತ್ತು ವಾರ ಹೋಗಬೇಕು. ಯಾವೆಲ್ಲ ಊರಲ್ಲಿ ಗುರುವಿನ ಮಂದಿರ ಇಲ್ಲೋ ಶಕ್ತಿ ದೇವತೆಯ ಮಂದಿರಕ್ಕೂ ಕೂಡ ಹೋಗಿ ಬರ್ಬೋದು ಅನ್ನೋ ರೀತಿಲಿ ಯಾವುದಾದ್ರೂ ದೇವಿಯ ಮಂದಿರಕ್ಕೂ ಕೂಡ ನೀವು ಆಗಾಗ ಭೇಟಿ ಕೊಡಬೇಕು. ಅಂದರೆ ಪ್ರತಿ ವಾರ ಶುಕ್ರವಾರ, ಅದೇ ಗುರುವಾರ ಆದರೆ ಬಾಬಾರವರ ಮಂದಿರಕ್ಕೆ, ಗುರುಗಳ ಮಂದಿರಕ್ಕೆ ಹೋಗಿ ಶತ್ರುಗಳಾಗಿರ್ಬೋದು, ವಿರೋಧಿಗಳಾಗಿರ್ಬೋದು, ಇಲ್ಲ ಏನೋ ಒಂದು ಕೋರ್ಟು ಕಚೇರಿ ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ ಹಂಬಲಿಸ್ತಿದ್ರೆ ಅಲ್ಲಿ ಏನೋ ಒಂದು ರೀತಿ ಕುತಂತ್ರ ಮಾಡ್ತಾ ಇದ್ದಾರೆ ಅನ್ನುವ ರೀತಿಲಿ ಏನೇ ಒಂದು ಅಡೆತಡೆಗಳನ್ನು ಉಂಟು ಮಾಡಿದ್ರು ಕೂಡ ಅವರು ಎಲ್ಲರೂ ಕೂಡ ದೂರ ಸರಿತಾರೆ, ಅವ್ರನ್ನ ನಿಮ್ಮ ಜೀವನದಿಂದ ಬಾಬಾ ದೂರ ತಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಸಕಾರಾತ್ಮಕ ಎನರ್ಜಿಗೆ ನೀವು ಆಗಾಗ ದೇವಸ್ಥಾನಗಳಿಗೆ ಹೋಗಿ, ಯಾಕಂದರೆ ಆ ಜಾಗದಲ್ಲಿ ಹೆಚ್ಚಿನ ಮಟ್ಟದ ಸಕಾರಾತ್ಮಕ ಎನರ್ಜಿ ಇರುತ್ತೆ, ಅದು ನಿಮ್ಮ ತುಂಬುತ್ತೆ, ನಿಮ್ಮಲ್ಲಿ ತುಂಬುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನೀವು ಗುರುವಿನ ಶರಣದಲ್ಲಿ ಒಂದು ವಿಚಾರವನ್ನು ಇಟ್ಟು ಶರಣಾಗಿದ್ದೀರಾ, ಹೋಗ್ತೀರಾ ಅಂದರೆ ಅವರು ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬಲವನ್ನು, ನಿಮ್ಮಲ್ಲಿ ಬಲವನ್ನು ತುಂಬಿಸಿ ನಿಮ್ಮನ್ನು ಅಲ್ಲಿಂದ ಕಳಿಸ್ತಾರೆ. ಅಂದರೆ ನೀವು ಆ ಹೋರಾಟಕ್ಕೆ ಸಕ್ಷಮರನ್ನಾಗಿಸ್ತಾರೆ ನಿಮ್ಮನ್ನು ಆ ರೀತಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ಹುಣ್ಣಿಮೆಯ ನಂತರ ದಿನಗಳಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನ ತುಂಬಿಕೊಳ್ತೀರಾ, ಹಾಗೆ ವಿಶೇಷವಾದ ರೀತಿಯಲ್ಲಿ ನಿಮ್ಮ ಜೀವನವನ್ನು ಕಂಡುಕೊಳ್ತೀರಾ. ಒಂದು ಹಣಕಾಸಿನ ವಿಚಾರದಲ್ಲಿ ಅಡೆತಡೆ ಏನು ಉಂಟಾಗಿತ್ತಲ್ಲ ಅದು ನಿವಾರಣೆ ಆಗುತ್ತೆ. ನಿಮಗೆ ಹಣ ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರಲ್ಲಿ ಅವರಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗಿ ಅವರಿಗೆ ಹಣ ಕೊಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಖಂಡಿತವಾಗಿ ನಿಮ್ಮ ಹಣ ಮರಳಿ ಬಂದು ನಿಮ್ಮನ್ನು ಸೇರುತ್ತೆ. ಸಮಯ ತಗೊಳುತ್ತೆ ಸ್ವಲ್ಪ, ಆದರೆ ನೀವು ಪ್ರಾಮಾಣಿಕವಾಗಿ ಶ್ರಮಪಟ್ಟು ದುಡಿದ ಹಣ ಮರಳಿ ನಿಮ್ಮನ್ನು ಸೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಹಾಗೆ ಹುಣ್ಣಿಮೆಯ ನಂತರದ ಎನರ್ಜಿ ಯಾವ ರೀತಿ ನಿಮಗೆ ಕನೆಕ್ಟ್ ಆಗತ್ತೆ ಒಂದು ಹೊಸ ಊರ್ಜೆಗಳೊಂದಿಗೆ ಅನ್ನೋ ರೀತಿಲಿ ಒಂದು ಬಲ ಹಾಗೆ ಒಂದು ಸಮೃದ್ಧಿ ನಿಮ್ಮ ಕಡೆ ಆಕರ್ಷಣೆ ಆಗ್ತದೆ. ಅಷ್ಟು ಬೇಗನೆ ಶಿರಡಿಯ ಯಾತ್ರೆಯನ್ನು ಕೂಡ ಮಾಡ್ತೀರಾ. ಹಾಗೆ ತುಂಬ ವರ್ಷ ಹಣಕಾಸಿನ ವಿಚಾರದಲ್ಲಿ ಇದ್ದ ಗೊಂದಲಗಳು, ಸಮಸ್ಯೆಗಳು ಆದಷ್ಟು ಬೇಗನೆ ಪರಿಹಾರ ಆಗ್ತದೆ. ಬೆಳಕು ಚೆಲ್ಲತ್ತೆ ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಯಲ್ಲಿ. ಅಂದರೆ ಕತ್ತಲೆ ತುಂಬಿದ ನಿಮ್ಮ ಬದುಕಲ್ಲಿ ಗುರುವು ಬೆಳಕಿನ ರೂಪದಲ್ಲಿ ಆಗಮನಿಸಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದೃಷ್ಟಗಳು ಬಲಗೊಳ್ತವೆ. ನನ್ನ ಭಾಗ್ಯದಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿ ನೀವೇನು ನಿರಾಸೆಗೆ ಜಾರಿದ್ರಲ್ಲ ಅಂಥ ಅತ್ಯುತ್ತಮವಾದ ಬದಲಾವಣೆಗಳೊಂದಿಗೆ ನಿಮ್ಮ ಜೀವನದಲ್ಲಿ ಆ ಭಾಗ್ಯ ನಿಮಗೆ ಎದುರಾಗತ್ತೆ. ಯಾವ ರೀತಿ ಅಂದರೆ ನೀವು ಬಯಸಿದ ಒಂದು ಫಲಗಳ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಮನಸ್ಸಿನ ಎನರ್ಜಿಯ ಪ್ರಕಾರ ಗುರುವು ನಿಮಗೆ ಈ ರೀತಿಯ ಒಂದು ಸಕಾರಾತ್ಮಕ ಊರ್ಜೆಗಳ ಬಲವನ್ನು ತುಂಬ್ತಾ ಇದ್ದಾರೆ. ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದ ರೆಸನೆಟ್ ಆದರೆ ಸಾಯಿರಾಮ್ ಅಂತೇಳಿ ಕೃತಜ್ಞತಾ ಭಾವದಿಂದ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.